ಒಂದು ಕಲ್ಲು ಬಿದ್ದೋಗೈತೆ, ಇನ್ನು ನಾಲ್ಕು ಕಲ್ಲವೆ. ಅದು ಹೆಂಗೆ ಬಿದ್ದೋಯ್ತು ಅಂತ ನಮಗೂ ಗೊತ್ತಿಲ್ಲ.
ಹಾಂ.
ಇನ್ನು ಮೂರು ಕಲ್ಲಿದ್ದಾವೆ, ಅವನ್ನ ಬೆಂಗ್ಳೂರ್ಗೆ ಹೋಗಿ ತೆಗೆಸ್ಕೊ ಅಂತ ಅಡ್ರೆಸ್ ಬರ್ಕೊಟ್ರು.
ಹಾಂ. ಎಷ್ಟಾಯ್ತದೆ ಏನಂತ ಹೇಳಿಲ್ಲ.
ಹಾಂ.
ಓಕೆ, ಇಲ್ಲಿಗೆ ಬರೋಕ್ಕಿಂತ ಮುಂಚೆ ಎಷ್ಟು ಹಣ ಖರ್ಚು ಮಾಡಿದ್ರಿ ನೀವು?
ಒಂದು ಇದು 20,000 30,000 ಅಷ್ಟು ಖರ್ಚಾಯ್ತು.
30,000ದಷ್ಟು ಖರ್ಚಾಗಿತ್ತು. ಕಿಡ್ನಿಲಿ ಕಲ್ಲದೆ ಅಂತ ಹೇಳಿದ್ರು. ಮಂಡಿ ನೋವು, ತಿರ್ಗಾ ಬೇರೆ ಬೆನ್ನು ನೋವು.
ಹಾಂ, ಬೆನ್ನು ನೋವು.
ಓಕೆ, ತೂಕ ಇಲ್ಲಿಗೆ ಬರೋಕ್ಕಿಂತ ಮುಂಚೆ ಜಾಸ್ತಿ ದಪ್ಪ ಇದೆ, ತೂಕನೂ ಇದ್ರಿ.
ತೂಕ 70 ಕೆಜಿ. ಹಾಂ.
ಓಕೆ, ಈಗ 10 ತಿಂಗಳಾಯ್ತಲ್ವಾ, ಏನೇನು ತೊಂದರೆ ನಿಮಗೆ ಕಡಿಮೆ ಆಗುತ್ತೆ?
ಬೆನ್ನು ನೋವು ಕಡಿಮೆ ಆಗದೆ.
1 ರೂಪಾಯಲ್ಲಿ ಎಷ್ಟು ಭಾಗ ಕಡಿಮೆ ಆಗುತ್ತೆ?
ಪೂರ್ತಿ ಕಡಿಮೆ ಆಗದೆ.
ಜೋರಾಗಿ ಚಪ್ಪಾಳೆ ಬನ್ನಿ. ಯಾವಾಗಿಂದ ಇತ್ತಿದು ಬೆನ್ನೋವು?
ಆವಾಗಿಂದ ಇತ್ತು ಸರ್.
ಎಷ್ಟು ವರ್ಷ?
ಅಲ್ಲೇ ಒಂದು 12 ವರ್ಷದಿಂದ ಇತ್ತು ಸರ್.
ಓ, ಅದಕ್ಕೆ 10 ತಿಂಗಳು ಟೈಮ್ ತಗೊಂಡದೆ. 10-12 ವರ್ಷ. ಎಷ್ಟು ದಿನಕ್ಕೆ ಕಡಿಮೆ ಆಯಿತು ನಿಮ್ಗೆ ಇಲ್ಲಿ?
ನಮಗೆ ಒಂದು 7 ತಿಂಗಳು ಕಡಿಮೆ ಆಗಿದೆ.
7 ತಿಂಗಳು ಪೂರ್ತಿ ಇಲ್ಲ. ಈಗ ಬೆನ್ನೋವು ಇಲ್ಲ.
ಇಲ್ಲ ಬೇಡ.
ಓಕೆ, ಮಂಡಿ ನೋವು 1 ರೂಪಾಯಲ್ಲಿ ಎಷ್ಟು ಭಾಗ ಕಡಿಮೆ ಆಗುತ್ತೆ?
ಮಂಡಿ ನೋವು ಕಡಿಮೆ ಆಗಿದೆ ಸರ್. ಅರ್ಧ ಭಾಗ ಕಡಿಮೆ ಆಗಿದೆ.
ಬರ್ಲಿ ಜೋರಾಗಿ ಚಪ್ಪಾಳೆ. ಮಂಡಿ ನೋವು ಎಷ್ಟು ವರ್ಷದಿಂದ ಇತ್ತು?
ಮಂಡಿ ನೋವು ಅವಾಗಿಂದ ಇತ್ತು ಸರ್ ನಮಗೆ.
ಗ್ಯಾಪ್ ಇಲ್ಲ, ಅಷ್ಟು ವರ್ಷದಿಂದ ಇತ್ತು.
ಹ್ಞೂ.
ತೂಕ ಎಷ್ಟಿದ್ರಿ ಇಲ್ಲಿಗೆ ಬರೋಕ್ಕಿಂತ ಮುಂಚೆ?
70 ಕೆಜಿ.
ಇವಾಗ?
ಇವಾಗ 60 ಕೆಜಿ.
ವಾವ್, 10 ಕೆಜಿ ವೆಯ್ಟ್ ಲಾಸ್.
10 ಕೆಜಿ ಕಡಿಮೆ ಆಗಿದ್ದಾರೆ.
ಬರ್ಲಿ ಜೋರಾಗಿ ಚಪ್ಪಾಳೆ. 10 ಕೆಜಿ ತೂಕ ಕಡಿಮೆ ಆಗಿದ್ದೀರಾ, ಮಂಡಿ ನೋವು ಕಡಿಮೆ ಆಗಿದೆ, ಬೆನ್ನು ನೋವು ಕಡಿಮೆ ಆಗಿದೆ. ಈ ಕಿಡ್ನಿಲಿ ಕಲ್ಲು ಅಂದ್ರಲ್ವಾ, ತಿರ್ಗಾ ಮಧ್ಯದಲ್ಲಿ ಚೆಕಪ್ ಹೋಗ್ಲಿಲ್ವಾ ನೀವು?
ಇಲ್ಲ ಸರ್.
ಯಾವಾಗಲೂ ಚೆಕಪ್ ಮಾಡಿಸ್ಲಿಲ್ಲ. ಈಗ
ನಿಮ್ಮ ಜೊತೇಲಿ ಬಂದು ಹೇಳಿದ್ನಲ್ಲ ಸರ್, ಬೆಂಗ್ಳೂರಿಗೆ ಹೋಗಿ ಹೇಳ್ತಾರೆ, ಹೋಯ್ತೀನಿ ಸರ್ ಅಂತ ಹೇಳಿದ್ನಲ್ಲ ಸರ್ ನಿಮಗೆ.
ಹಾಂ ಹಾಂ ಹಾಂ
ಆವಾಗಿಂದ ನಾನು ಹೋಗ್ಲೇ ಇಲ್ಲ.
ಹೋಗ್ಲೇ ಇಲ್ಲ. ಈ ಕಿಡ್ನಿ ಕಲ್ಲು ಇದ್ರೆ ಹೊಟ್ಟೆ ನೋವು ಬರಬೇಕು, ಉಪ್ಸ ಬರಬೇಕು, ಆಯಾಸ ಬರಬೇಕು, ಗ್ಯಾಸ್ಟ್ರಿಕ್ ಬರಬೇಕು, ಊಟ ಸೇರ್ದೇನೆ ಇರಬೇಕು, ವಾಮಿಟ್ ಆಗಬೇಕು, ಇವೆಲ್ಲ ಏನಾರು ಆಯ್ತದವ?
ಇಲ್ಲ ಸರ್, ಆಗ್ಲಿಲ್ಲ. ಇಲ್ಲಿ ಬಂದಮೇಲೆ ಏನೂ ಆಗಿಲ್ಲ.
ಹಾಗಾದ್ರೆ ಕಲ್ಲು ಬಿದ್ದೋಗವೆ. ಬರ್ಲಿ ಜೋರಾಗಿ ಚಪ್ಪಾಳೆ. ಈ 10 ತಿಂಗಳಲ್ಲಿ ನಮ್ಮ ಗ್ರೀನ್ ಲೈಫಲ್ಲಿ ಎಷ್ಟು ಹಣ ಖರ್ಚು ಮಾಡಿದ್ರಿ?
ಒಂದು ಪೈಸಾನು ಖರ್ಚು ಮಾಡಿಲ್ಲ.
ವಾ, ಬರ್ಲಿ ಜೋರಾಗಿ ಚಪ್ಪಾಳೆ. ಅದಕ್ಕಿಂತ ಮುಂಚೆ 20,000 30,000 ಅಮೌಂಟನ್ನು ಕಳ್ಕೊಂಡಿದ್ದಾರೆ. ಆದರೆ ಈ ಥೆರಪಿಗೆ ಬಂದು 1 ರೂಪಾಯಿ ಕೂಡ ಖರ್ಚಿಲ್ಲದೆ ಆರಾಮಾಗಿ ಒಳ್ಳೆ ಆರೋಗ್ಯ ಪಡ್ಕೊಂಡಿದ್ದಾರೆ. ಈಗ ನೀವು ಇಲ್ಲಿಗೆ ಬರ್ತಾ ಇದ್ದೀರಾ, ಇದು ನೀವು ಮಾತ್ರ ಬರ್ತಾ ಇದ್ದೀರಾ? ನಿಮ್ಮ ಫ್ಯಾಮಿಲಿಲಿ ಯಾರು ಇಲ್ಲಿ ಬಂದಿಲ್ಲ?
ನನ್ನ ಮಗನೇ ಬರ್ತಾನೆ, ಅವ್ನು ಬಂದಿನಲ್ಲ ಸರ್.
ಮಗ ಬಂದಿದ್ರು. ಓಕೆ, ಮಗಳು
ಮಗಳು ಬಂದಿದ್ಲು,
ಆವಾಗ ಅವಾಗ ಬರ್ತಾ ಇರ್ತಾರೆ.
ಮೊಮ್ಮಕ್ಕಳು ಬಂದಿದ್ರು.
ಮೊಮ್ಮಕ್ಕಳು ಬಂದಿದ್ರು. ಎಷ್ಟು ಜನ ಒಟ್ಟು ನೀವು ನಿಮ್ಮ ಕಡೆಯವ್ರು ಬಂದಿದ್ದಿಲ್ಲಿ?
ನಮ್ಮ ಕಡೆಯವರು ನಮ್ಮ ಮೊಮ್ಮಕ್ಕಳಿಬ್ಬರು, ನನ್ನ ಮಗಳು, ನನ್ನ ಮಗ.
7 ಸೀಟ್.
ಆರು ಜನ.
ಹಾ, ಬರ್ಲಿ ಜೋರಾಗಿ ಚಪ್ಪಾಳೆ. ಇಡೀ ಫ್ಯಾಮಿಲಿ ಬಂದವ್ರೆ ನೋಡಿ, ಇಡೀ ಫ್ಯಾಮಿಲಿ ಬಂದವ್ರೆ. ಈಗ ನೀವು ಇಲ್ಲಿಗೆ ಬರ್ತಾ ಇದ್ದೀರಲ್ವಾ, ಡೈಲಿ ಇಲ್ಲೇ ಬಂದು ತಗೋಬೋದಲ್ವಾ? ಯಾಕೆ ಮನೆಗೆ ಮ್ಯಾಟ್ ಬುಕ್ ಮಾಡಿದ್ರಿ?
ನಮಗೆ ಮನೆಗೆ ಸೊಸೆ ಮೊಮ್ಮಕ್ಕಳು ಬರೋದು, ಅದಕ್ಕೆ ತಕಮ್ಮ.
ಅದಕ್ಕೆ ಮ್ಯಾಟ್ ತಗೊಳ್ಳೋಮಂತ ಬುಕ್ ಮಾಡಿದ್ರಿ. ತಿಂಗಳ ತಿಂಗಳ ಹಣ ಕಟ್ಕೊಂಡು ಹೋಯ್ತಾ ಇದ್ದೀರಾ ಅಲ್ವಾ? ಈಗ ನೀವು ಚಿಕ್ಕದ್ ಬುಕ್ ಮಾಡಿದ್ರಿ ಅಲ್ವಾ? ನಿಮ್ಮ ಮಗ ಏನಂದ್ರಿ ಇವಾಗ?
ನಮ್ಮ ಮಗ ದೊಡ್ಡದೇ ತಕಮ್ಮ ಕಣಮ್ಮ ಅಂತ.
ಜೋರಾಗಿ ಚಪ್ಪಾಳೆ ಬರ್ಲಿ. ಇವರು ಅವ್ರ ಮಗ ಬರೋಕ್ಕಿಂತ ಮುಂಚೆನೇ ಇವ್ರು ಬ್ಯಾಟ್ ಬುಕ್ ಮಾಡಿದ್ರು. ಯಾಕಂದ್ರೆ ನನ್ನ ಮಗನ್ ಬೇಕು, ನನ್ನ ಮೊಮ್ಮಗನ್ ಬೇಕು, ಸೊಸೆಗ್ ಬೇಕು ಅಂತ. ಮತ್ತೆ ಈ 10 ತಿಂಗಳಲ್ಲಿ ಎಷ್ಟು ಬಾಣ್ತನಗಳು ಮಾಡಿದ್ರಿ ನೀವು?
ಒಂದೇ ಸರ್.
ಒಂದು ಬಾಣ್ತನ ಮಾಡಿದ್ರಿ. ಎಷ್ಟು ತಿಂಗಳು?
9 ತಿಂಗಳು.
9 ತಿಂಗಳು ನೀವೇ ಎಲ್ಲ ನೋಡಿದ್ರಿ. ಬರ್ಲಿ ಜೋರಾಗಿ ಚಪ್ಪಾಳೆ. ಆ ಬಾಣ್ತನದಲ್ಲಾದ್ರೂ ರಜೆ ತಕೊಂಡಿದ್ರ ಓಲಿ?
ಇಲ್ಲ ಸರ್.
ನೋಡಿದ್ರ, ಅಂತ ಕಷ್ಟದ ಪರಿಸ್ಥಿತಿಲೂ ರಜೆ ತಕೊಂಡಿಲ್ಲ. ಜೋರಾಗಿ ಚಪ್ಪಾಳೆ ಬರ್ಲಿ. ಈಗ ನಿಮ್ಮ ಮಗ ಇದನ್ನ ನೋಡಿದ್ಮೇಲೆ ಏನಂದ್ರು? ಯಾಕೆ ದೊಡ್ಡದೇ ಬೇಕು ಅಂದ್ರು?
ನಾನು ಹೋಗಿ ಒಂದು 2-3 ದಿವಸ ಹೋಗಿದ್ದೆ ಕಣವ, ನನಗೆ ನೋವು ಕಡಿಮೆ ಆಗಿದೆ, ತಕ್ಕಮ್ಮ ಕಣವ ಅಂದ್ರು.
ದೊಡ್ಡದೇ ತಗೊಳ್ಳುವ ಅಂತ. ಏನ್ ಕೆಲಸ ಮಾಡೋದು ನಿಮ್ಮ ಮಗ?
ಬಸ್ ಓಡಿಸ್.
ಬಸ್ ಓಡಿಸ್ತಾರೆ. ಓಕೆ. ಇಲ್ಲಿರೋರ್ಗೆ ಬರೋರ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಅದೇ ನೀವು ನಮ್ಮಂಗೆ ಬರ್ರಿ, ನಿಮಗೂ ಆರೋಗ್ಯ ಎಲ್ಲ ಕಡಿಮೆ ಆಯ್ತದೆ, ನೋವು, ಮಂಡಿ ನೋವು, ಬೆನ್ನು ನೋವು ಎಲ್ಲ ಕಡಿಮೆ ಆಯ್ತದೆ, ನೀವು ತಪ್ಪಿಸ್ಕೊದಂಗೆ ಬರ್ರಿ.
ಬರ್ಲಿ ಜೋರಾಗಿ ಚಪ್ಪಾಳೆ. ಈಗ ಇವರು ಆರೋಗ್ಯಕ್ಕೆ ಏನೇನ್ ಸಿಕ್ಕೈತೆ ಅಂತ ತಿಳ್ಕೊಂಡ್ರಲ್ವಾ? ನಿಮ್ಮ ಮನೆಗೆ ಪಂಚ್ ತುಳಸಿ ಸಿಕ್ಕೈತಾ?
ಹ್ಞೂ, 2.
ಎಷ್ಟು ಸಿಕ್ಕೈತೆ? 2 ಪಂಚ್ ತುಳಸಿ ಡ್ರಾಪ್ ಸಿಕ್ಕೈತೆ. ಅದಕ್ಕೇನಾದ್ರು ದುಡ್ಡು ಕೊಟ್ರಾ?
ಇಲ್ಲ.
ಫ್ರೀ. ಹೆಂಗ್ ಸಿಕ್ತದು? ಯಾಕೆ ಸಿಕ್ತು?
ತಪ್ಪಿಸ್ಕೊದಂಗೆ ಬಂದು.
ತಪ್ಪಿಸ್ಕೊಳ್ದಂಗೆ ಬಂದಿದ್ಕೆ. ನಿಮ್ಮ ಮನೆಗೆ ಪಚ್ಚಕಲ್ಲು ಸಿಕ್ಕಿದ್ಯಾ?
ಹಾಂ, 2.
ಎಷ್ಟು ಸಿಕ್ಕೈತೆ? 2 ಪಚ್ಚಕಲ್ಲು, ಒಂದ್ ಕಲ್ಲು 16,000 ರೂಪಾಯಿ, 16,000 ರೂಪಾಯಿ, 2 ಕಲ್ಲು ಸಿಕ್ಕೈತೆ. ಯಾಕೆ ಸಿಕ್ಕಿತು?
ತಪ್ಪಿಸ್ಕೊದೇ ಬಂದು.
ಅದಕ್ಕೂ ತಪ್ಪಿಸ್ಕೊಳ್ದಂಗೆ ಬಂದಿದ್ಕೆ. ಬರ್ಲಿ ಜೋರಾಗಿ ಚಪ್ಪಾಳೆ. ನಿಮ್ಮ ಮನೆಗೆ ಸರ್ಟಿಫಿಕೇಟ್ ಸಿಕ್ಕವ?
ಅದಲ್ಲದೆ.
ಹಾಂ, 10.
ಎಷ್ಟು ಸಿಕ್ಕಿದವು?
ಅಯ್ಯೋ.
ಈಗ ನೀವು ಹುಟ್ಟಿತ್ತವಿಂದ ಒಂದ್ 60 ವರ್ಷ ಆಯ್ತಾ ಈಗ ನಿಮ್ಗೆ?
ಹಾಂ, 60.
60 ವರ್ಷದಲ್ಲಿ ಹೊರಗಡೆ ಕಂಪ್ನಿಲಿ ಎಷ್ಟು ಸರ್ಟಿಫಿಕೇಟ್ ಕೊಟ್ಟಿದ್ರು ಬೇರೆ ಕಡೆ ನಿಮ್ಗೆ?
ಇಲ್ಲ ಸರ್.
ಏನಾದ್ರು ಸರ್ಟಿಫಿಕೇಟ್ ಕೊಟ್ಟವ್ರ? ಓದೋದ್ರಲ್ಲಿ ಬರೆಯೋದ್ರಲ್ಲಿ
ನಾನು ಓದಕ್ಕೆ ಹೋಗಲಿಲ್ಲ ಸರ್.
ನೋಡಿದ್ರ ಎಲ್ಲೂ ಸರ್ಟಿಫಿಕೇಟ್ ಕೊಡ್ಲಿಲ್ಲ. ಅಮ್ಮನ್ಗೆ ನಮ್ ಗ್ರೀನ್ ಲೈಫ್ ಅಲ್ಲಿ 10 ಸರ್ಟಿಫಿಕೇಟ್ ಸಿಕ್ಕೈತೆ. ಜೋರಾಗಿ ಚಪ್ಪಾಳೆ ಬರ್ಲಿ. ಎಷ್ಟು ಮೆಡಲ್ ಸಿಕ್ಕಿದವು? ಮೆಡಲ್
ಅವು ಅಷ್ಟೇ.
10.
ಅವು ಅತ್ಯ. ಜೋರಾಗಿ ಚಪ್ಪಾಳೆ ಬರ್ಲಿ. ನೋಡಿ, ಗ್ರೀನ್ ಲೈಫ್ ಬಂದು 10 ಪ್ರೈಸ್ ಸಿಕ್ಕವೆ, 10 ಮೆಡಲ್ಸ್ ಸರ್ಟಿಫಿಕೇಟ್ ಸಿಕ್ಕೈತೆ, 2 ಪಚ್ಚಕಲ್ ಸಿಕ್ಕೈತೆ, 2 ಪಂಚ ತುಳಸಿ ಡ್ರಾಪ್ ಸಿಕ್ಕೈತೆ. ಅದಾಗೂ ಕೂಡ ಅಮ್ಮ ಒಂದು ದೊಡ್ಡ ಮ್ಯಾಟು 78,000 ಬುಕ್ ಮಾಡೋರೆ. ಯಾಕೆ ಅಂದ್ರೆ ಅವ್ರಿಗೆ ಆರೋಗ್ಯನೇ ಇಂಪಾರ್ಟೆಂಟು. ಬೇರೆ ಕೆಲಸ, ಬೇರೆ ಒಡವೆ, ಬೇರೆ ಗದ್ದೆ, ಬೇರೆ ಸೈಟು ಆಮೇಲೆ ನೋಡುವ, ನಾನ್ ಚೆನ್ನಾಗಿದ್ರೆ ತಾನೆ. ಆ ಕಲ್ಲು ದೊಡ್ಡವಾಗಿ ಬ್ಲಾಸ್ಟ್ ಆದ್ರೆ ಯಾರಿಗೆ ಹೊಣೆ? ನಮ್ಗೆ ತಾನೇ ತೊಂದ್ರೆ. ಈಗ ನೋಡಿ, 10 ತಿಂಗಳಿಂದ ಕಲ್ಲಿನ ಬಗ್ಗೆ ಯೋಚನೆನೇ ಇಲ್ಲ ಅಮ್ಮ. ಮನೇಲಿ ಬಾಣ್ತಿದ್ರು ಎಲ್ಲ ಕೆಲಸ ಮುಗಿಸ್ಕೊಂಡು ಬಂದು ಥೆರಪಿ ಮಾಡ್ಕೊಂಡು ಹೋಗೋರೆ. ಅಮ್ಮಮ್ಮ ಅಂದ್ರೆ ಎಷ್ಟು ರಜೆ ತಕೊಂಡಿರ್ಬೋದು 10 ತಿಂಗಳಲ್ಲಿ ನೀವು?
ರಜೆ ತಗೊಂಡು.